ಹಾಯ್ ಫ್ರೆಂಡ್ಸ್, ನಾವು KIDADUMBEಲಿ ಇದ್ದೀವಿ. ಈಗ ಫಸ್ಟು ಇಲ್ಲೆಲ್ಲ ಅಕೇಶ ಮರ ಇತ್ತು, ಅದೆಲ್ಲ ತೆಗೆಸ್ಬಿಟ್ಟು ಈಗ ತೋಟ ಹಾಕೋಕ್ಕೆ ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾರೆ. ಈಗ ಇದೆಲ್ಲ ನಮ್ಮ ಅತ್ತಮ್ಮ ಹಾಕಿರೋಂಥ ತೆಂಗಿನ ಗಿಡಗಳೆಲ್ಲ, ಪಪ್ಪಾಯಿ ಗಿಡ, ನಮ್ಮ ಸರ್ಬತ್ ಪಪ್ಪಾಯಿ ಗಿಡ ಅದು. ಹಾಗೆ ಮಲೆನಾಡಲ್ಲಿ ಬೇಸಿಗೆಲೆಲ್ಲ ಸಗಣಿಯಿಂದ ಸಾರಿಸಿ ಅಂಗಳ ಎಲ್ಲ ಮಾಡ್ಕೊಂಡಿರ್ತಾರೆ. ಮಳೆಗಾಲದಲ್ಲಿ ಅಧಿಕ ಮಳೆ ಇರೋದ್ರಿಂದ ಜಾಸ್ತಿ ಜಾರ್ಕಲೆಲ್ಲ ಆಗತ್ತೆ. ಹಾಗಾಗಿ ಇಲ್ಲಿ ತೆಂಗಿನ ಗರಿನೆಲ್ಲ ಹಾಕಿರ್ತಾರೆ ಜಾರಬಾರ್ದು ಅನ್ನೋ ಉದ್ದೇಶಕ್ಕೆ. ನೋಡ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಪಕ್ಕದ ನಮ್ಮ ಮನೆ ಪಕ್ಕದಲ್ಲೆಲ್ಲ ಹೊಳೆ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಇವತ್ತು ನಾನು ಅದನ್ನು ತೋರಿಸ್ತೀನಿ, ನೀರು ಹೆಂಗೆ ಬಂದಿದೆ ಅಂತ, ಎಲ್ಲಿ ತನಕ ಅಂತ ನೋಡ್ಬೋದು. ನಮ್ಮ ಮನೆ ಇಲ್ಲೇ ಇದೆ ಅಂದರೆ ನೋಡ್ರಿ, ಹೊಳೆ ಇಲ್ಲೇ ಕಾಣಿಸುತ್ತೆ. ಸೂಪರ್ ನೇಚರ್ ಕಡೆ ಇಲ್ಲೂ ಕಾಣಿಸುತ್ತೆ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನೀಗ ಹೊಳೆ ಎಷ್ಟು ದೂರ ಕಾಣಿಸುತ್ತೆ ಅದಕ್ಕಿಂತ ಒಂದೆರಡು ಕಿಲೋಮೀಟ್ರ್ ಮುಂದಿನ ತನಕ ಹೋಗಿ ವಿಡಿಯೋ ಮಾಡಿದ್ವಿ. ಹಾಗೆ ಇದು ನಮ್ಮ ಮೂಲ ಮನೆ, ಲೋಹಿತ್ ಹುಟ್ಟಿ ಬೆಳೆದಿರೋಂತಹ ಮನೆ ಅದು. ಕಡೆ ನೋಡ್ಬೋದು. ಇಲ್ಲಿ ಕೆಳಗಡೆಗೆ ಹೋಗೋಕ್ಕಾಗಲ್ಲ, ನೋಡೋಣ ಇಷ್ಟ. ಇದು ಹೊಳೆ ಬಾಗಿಲಲ್ಲಿ sharavati ಹಿನ್ನೀರಿನ ಒಂದೊಂದು ಕೋವು. ಇಲ್ಲಿ ಸಿಗಂದೂರು ಸೈಡ್ ಹೆಂಗೆ ಅಂತಂದರೆ ಈ ಕೋವು ಹೆಂಗೆ ಹೆಂಗೆ ಹೋಗಿರುತ್ತೆ, ಸುಮಾರಷ್ಟು ನಾನು ಹೋಗಿರೋ ಮನೆಗಳಿಗೆಲ್ಲ ಅವ್ರ ಮನೆ ಪಕ್ಕದಲ್ಲೆಲ್ಲ ಇದೇ ಥರ ಹೊಳೆಗಳು ಹೊಳೆ ಇರುತ್ತೆ. ನೀರನ್ನು ನಾವು ಇದೇ ಥರ ಪ್ರಕೃತಿ ಸೌಂದರ್ಯನ ಸವಿಬೋದು. ಇಲ್ಲೆಲ್ಲ ಮರ ಸಿಕ್ಕಾಪಟ್ಟೆ ಇತ್ತು, ಅದೆಲ್ಲ ಕಡಿಸಿ ಕ್ಲೀನ್ ಮಾಡಿಸಿರೋಂಥದ್ದು ಇದು. ನಮ್ಮ ಮನೆ ಎಲ್ಲ ಕಿಟಕಿಯಿಂದನೂ ನಾವು ಈ ನಾಲ್ಕು ಐದು ಕಿಟಕಿಯಿಂದ ಹಿಂಗೆ ನೋಡಿದರೂ ಕೂಡ ಹೊಳೆ ನೀಟಾಗಿ ಕಾಣಿಸುತ್ತೆ. ಮಳೆ ಬರಬೇಕಾದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಇಲ್ಲಿರೋರಿಗೆ ಇಲ್ಲಿನ ಕಷ್ಟ ಸುಖಗಳು ಏನಂತ ಗೊತ್ತಿರುತ್ತೆ ಅಂದರೆ, ಸಿಕ್ಕಾಪಟ್ಟೆ ಮಳೆ ಆದ್ರೂ, ಅಂದರೆ ಮಳೆ ಮಳೆಗಾಲದಲ್ಲಿ ಅತಿಯಾದ ಮಳೆ ಇರುತ್ತೆ ಇಲ್ಲಿ. ಬೇಸಿಗೆಯಲ್ಲಿ ಅಷ್ಟೇ ಸೆಕೆ, ಅಷ್ಟೇ ಬಿಸಿಲು. ಹಾಗೆ ಸೂಪರಾಗಿದೆ ಇಲ್ಲಿ. ಇಲ್ಲಿ ನಾವು ಅತ್ತಮ್ಮ ಬೆಳೆಸಿರೋಂತಹ ನುಗ್ಗೆ ಮರ ನೋಡ್ಬೋದು. ಇಲ್ಲೇ ಒಂದು ಪೆರ್ಲ್ಕಾಯಿ ಗಿಡ ಇತ್ತು. ಆ ಗಿಡನೆಲ್ಲ ಗಿಡ ಮತ್ತು ಏನು ಕರಿಬೇವಿನ ಗಿಡ ಕರಿಬೇವಿನ ಗಿಡ ಎಲ್ಲ ಇತ್ತು. ಅದೆಲ್ಲ ಅವರು ಗೊತ್ತಾಗದೆ ಕಡ್ದ್ಬಿಟ್ಟಿದ್ದಾರೆ. ಅತ್ತಮ್ಮ ಒಂದು ಪುಟ್ಟದಾದ ಒಂದು ತೋಟ ಮಾಡ್ಕೊಂಡಿದ್ದಾರೆ. ಅಲ್ಲೇ ಬಾಳೆ ಮತ್ತು ಇಲ್ಲೊಂದಿಷ್ಟು ಅಡಿಕೆ ಸಸಿಗಳೆಲ್ಲ ಇದೆ.
ಇಲ್ಲೆಲ್ಲ ನವಿಲು ಬರ್ತಾ ಇರತ್ತೆ. ಕಾಡ್ಕೋಣಗಳು ಜಾಸ್ತಿ ಇಲ್ಲಿ. ಮುಂಚೆ ಎಲ್ಲ ಜಾಸ್ತಿ ಇತ್ತಂತೆ ಕಾಡ್ಕೋಣಗಳು, ಇವಾಗ ಅಲ್ಲೊಂದು ಇಲ್ಲೊಂದು. ಕಾಡಲ್ಲಿ ಏನು ಸಿಗ ತಿನ್ನಕ್ಕೆ ಸಿಗದೇ ಇದ್ದಾಗ ಈ ಕಡೆಗೆ ಬರ್ತವೆ. ಲಾಸ್ಟ್ ಟೈಮ್ Charvi Sanu ಎಲ್ಲ ಮರ ಹತ್ತಿ ಆಟ ಆಡಿದ್ದೊಂದು ವಿಡಿಯೋ ನೋಡಿರ್ಬೋದು. ಆ ಮರ ಇಲ್ಲಿದೆ ನೋಡಿ. ಇಲ್ಲಿ ತನಕ ನೀರು ಬರುತ್ತೆ ಅಂತ ಹೇಳ್ತಿದ್ನಲ್ಲ, ಅದಕ್ಕಿಂತ ಜಾಸ್ತಿನೇ ನೀರು ಬಂದಿದೆ ಇಲ್ಲಿ. ಮಕ್ಕಳು ಆಟ ಆಡೋಕ್ಕೆ ಈಗ ಮರ ಫುಲ್ ಕಡ್ದ್ಬಿಟ್ಟಿದ್ದಾರೆ. ಕೆಸುವಿನ ಗಿಡ ನೋಡ್ಬೋದು, ಪಪ್ಪಾಯ ಹಣ್ಣನ್ನು ನೋಡ್ಬೋದು, ಮಾವಿನ ಮರ ಇದೆ. ನಾವು ಆವಾಗ ಓಡಾಡ್ತಿದ್ವಲ್ಲ ಆ ದಾರಿ ಇದು.